Audio Jungle.
ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ.
ಸರ್, ಒಂದು ಕೆಲವರು ಹಿಂದೆ ಬಂದ್ಬಿಡಿ, ಸ್ವಲ್ಪ ಕೆಳಗಡೆ ಮಾಡಿ.
ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ನಾನು ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಹದಿನಾಲ್ಕು ಅಂಶಗಳ ಪ್ರಣಾಳಿಕೆನ ಬಿಟ್ಟಿದ್ದೀವಿ. ಆ ಹದಿನಾಲ್ಕು ಅಂಶಗಳ ಪ್ರಣಾಳಿಕೆನ ನಾವು ಜಾರಿ ಮಾಡೋಕ್ಕೆ ಭಾಳ ಹೋರಾಟ ಮಾಡಬೇಕಾಗಿದೆ. ಇದನ್ನು ಪ್ರಣಾಳಿಕೆನ ಜಾರಿ ಮಾಡೋದು ನಮ್ಮ ಮೊದಲ ಕರ್ತವ್ಯವಾಗಿದೆ. ಮುಖ್ಯವಾಗಿ ಕಚೇರಿಯಲ್ಲಿ ಮಹಿಳಾ ಅಧಿಕಾರಿ ಸಿಬ್ಬಂದಿಯವರಿಗೆ ಅವರಿಗೆ ರಕ್ಷಣೆ ಮಾಡೋದು ನಮ್ಮ ಮೊದಲನೇ ಕರ್ತವ್ಯ. ಮತ್ತು ಕಚೇರಿಯ ಸಿ ಎಂಡ್ ಆರ್ ಮತ್ತು ಪ್ರಮೋಷನ್ ವಿಚಾರಗಳಲ್ಲಿ ಭಾಳಷ್ಟು ತಿದ್ದುಪಡಿ ಆಗಬೇಕಾಗಿದೆ. ಅದನ್ನೆಲ್ಲ ಸರಿ ಮಾಡೋಂಥ ಕರ್ತವ್ಯ ನಮ್ಮ ಮುಂದೆ ಇದೆ. ಸೊ ಹಾಗಾಗಿ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸೋಮಶೇಖರ್ ಸರ್ ಇದ್ದಾರೆ, ನಮ್ಮ ದಿವಾಕರ್ ಸರ್ ಇದ್ದಾರೆ, ಮತ್ತು ನಮ್ಮ ಶಿವಯ್ಯ ಸರ್, ರಮೇಶ್ ಅಣ್ಣ, ಮತ್ತು ನಮ್ಮ ಪದ್ಮಾವತಿ ಮೇಡಮ್ ಇದ್ದಾರೆ, ಮುಖ್ಯವಾಗಿ ಎಸ್ ಸಿ ಮೇಡಮು, ನಮ್ಮ ಇನ್ನೊಬ್ಬ ಶೈಲಜಾ ಮೇಡಮ್ ಇದ್ದಾರೆ, ಮತ್ತು ನಮ್ಮ ತಂಡದ ಎಲ್ಲ ಸದಸ್ಯರು, ಎಲ್ಲ ನಮ್ಮ ದೊಡ್ಡ ತಂಡವಾಗಿ ನಾವು ಕೆಲಸ ಮಾಡಿರೋದು ಇದು. ನಾನೊಬ್ಬನೇ ಚುನಾವಣೆ ಮಾಡಿಲ್ಲ ಇದನ್ನು. ನಾನು ಚುನಾವಣೆ ಗೆಲ್ಲಕ್ಕೆ ಮೊದಲನೇ ಕಾರಣ ನಮ್ಮ ತಂಡ. ಯಾಕೆ ಅಂತಂದರೆ ನಾವೆಲ್ಲ ತಂಡವಾಗಿ ಯಾವುದೇ ಕೆಲಸ ಕಾರ್ಯ ಮಾಡಬೇಕು ಅನ್ನೋ ಕಚೇರಿಯಲ್ಲಿ ತಂಡವಾಗೇ ಮಾಡೋದು. ಇದರಲ್ಲಿ ನಾನು ಗೆದ್ದಿರೋದು ನಾನು ಒಬ್ಬನೇ ಗೆದ್ದಿಲ್ಲ, ನಮ್ಮ ತಂಡ, ನಮ್ಮ ಕ ಡಬ್ಲ್ಯೂ ಆರ್ ಕಚೇರಿ ಎಲ್ಲ ಸೇರಿ ಗೆದ್ದಿರೋದು ಇದು. ನಮ್ಮ ಎಲ್ಲ ಘಟಕಗಳ ಮುಖ್ಯಸ್ಥರು, ಮುಖ್ಯ ಅಧಿಕಾರಿಗಳಿದ್ದಾರೆ, ನಮ್ಮ ರಾಜು ಸರ್ ಇದ್ದಾರೆ, ಅರ್ಜುನ್ ಸರ್ ಇದ್ದಾರೆ.
ನೂರ ನೂರ ಐವತ್ತೊಂಬತ್ತು ಓಟಿಂದ ನೂರೈವತ್ತೊಂಬತ್ತು ಓಟಿಂದ.
ಸೊ ನಾನು ಗೆದ್ದಿರೋದು ಇದು ನನ್ನ ಒಬ್ಬನ ಗೆಲುವಲ್ಲ, ಇಡೀ ನಮ್ಮ ಕಚೇರಿಯ ಗೆಲುವು. ಹಾಗಾಗಿ ಈ ನನ್ನ ಗೆಲುವನ್ನ ನಮ್ಮ ಕಚೇರಿಯ ಪ್ರತಿಯೊಬ್ಬರಿಗೂ ಅರ್ಪಿಸ್ತೀನಿ. ನಮ್ಮ ಜಲಸಂಪನ್ಮೂಲ ಇಲಾಖೆ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ನಮಸ್ಕಾರಗಳು.